Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮ್ಯಾಂಗೋ ಫಿಶ್ ಕರಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ಒಣ ಮೀನುಗೆ ನೀವು ಡ್ರೈ ಫಿಶ್ಶಿಗೆಲ್ಲ ಮ್ಯಾಂಗೋ ಹಾಕಿ ತಿಂದಿರಬೇಕು. ಈ ರೀತಿ ಈ ಫ್ರೆಶ್ ಫಿಶ್ಶಿಗೆ ಕೂಡ, ಅಂದರೆ ಫ್ರೆಶ್ ಮೀನುಗೆ ಈ ರೀತಿಯ ಮ್ಯಾಂಗೋ ಹಾಕಿ ಮಾಡಿದರೆ ಸೂಪರಾಗುತ್ತೆ. ಇಲ್ಲಿ ನಾನು ತಗೊಂಡಿದ್ದೇನೆ ಪೋನಿ ಫಿಶ್, ಅಂದರೆ ಮುಲ್ಲನ್ ಫಿಶ್ ಅಂತ. ಇದು ನೋಡಿ ಈ ರೀತಿ ಸಣ್ಣದಿರುತ್ತೆ. ಇದರ ಹೆಡ್ಡೆಲ್ಲ ತೆಗಿಬೇಕು ಮತ್ತು ಚಂದ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಈಗ ಇದಕ್ಕೆ ಮಸಾಲ ತೆಗೆಯುವ. ಇಲ್ಲಿ ನಾನು ಮಸಾಲಕ್ಕೆ ತಗೊಂಡಿದ್ದೇನೆ 9 ನೋಡಿ ರೆಡ್ ಚಿಲ್ಲಿ, ಮತ್ತೊಂದು 5-6 ಕಾಳು ಮೆಣಸು, ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಒಂದು ಕಾಲು ಚಮಚ ಮೆಂತೆ, ಮತ್ತು 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಅರ್ಧ ಈರುಳ್ಳಿ, ಮತ್ತು 2 ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಕಾಲು ಚಮಚ ಅರಸಿನ ಹುಡಿ, ಒಂದು ಚಿಟಿಕೆಯಷ್ಟು ಸಾಸಿವೆ. ಗ್ರೈಂಡ್ ಮಾಡುವಾಗ ಇದಕ್ಕೆ ಹಾಕುವ ಹುಳಿ ನೋಡ್ಬೋದು. ಹುಳಿ ನಾನು ದೊಡ್ಡದು ತಗೊಳ್ಳಿಲ್ಲ, ಸ್ವಲ್ಪ ಸಣ್ಣದೇ ತಗೊಂಡಿದ್ದೇನೆ. ಯಾಕೆಂದರೆ ನಾವಿಲ್ಲಿ ಮ್ಯಾಂಗೋವನ್ನು ಆ್ಯಡ್ ಮಾಡ್ತಾ ಇದ್ದೇವೆ. ಇದು ಗ್ರೈಂಡ್ ಮಾಡಲಿಕ್ಕೆ ಅಲ್ಲ, ಮತ್ತು ಹೇಗೆ ಹಾಕುದಂತ ನಿಮಗೆ ಹೇಳ್ತೇನೆ. ಇದು ಆ್ಯಕ್ಚುಲಿ ಇದು ಅದದು ಎಂತ ಕಾಯಿ ಇತ್ತು ಮ್ಯಾಂಗೋ, ಅದು 2-3 ದಿನ ಇಟ್ಟು ಅದು ಈ ರೀತಿ ಹಣ್ಣು ತರಹ ಆಗಿದೆ, ಯೆಲ್ಲೋ ಕಲರ್ಗೆ ಬಂದಿದೆ ನೋಡಿ. ಈ ಮಾವಿನ ಹಣ್ಣನ್ನು ನಾವು ನಮಗೆ ಹಾಕಲಿಕ್ಕೆ ಉಂಟು. ಈಗ ಈ ಎಲ್ಲ ಮಸಾಲ ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಇಲ್ಲಿ ನಾನು ಎಲ್ಲ ಮಸಾಲವನ್ನು ನೋಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದನ್ನು ಒಳ್ಳೆ ಮಾಡಿ ರುಬ್ಬಿ ತರಬೇಕು. ಇವೆಲ್ಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ನಮಗೆ ಇಲ್ಲಿ ಈ ರೀತಿಯ ತೆಂಗಿನ ತುರಿ ಸಿಕ್ಕೋದು. ಇದರಲ್ಲಿ ಒಂದು 300 ಗ್ರಾಮ್ ಇದೆ. ಇದರಲ್ಲಿ 150 ಗ್ರಾಮನ್ನು ಹಾಕುವ. ಇದು ಫ್ರೀಸರಲ್ಲಿ ಇಟ್ಟಿದೆ, ಹಾಗೆ ಸ್ವಲ್ಪ ಐಸ್ ಆಗಿದೆ. ಒಂದು 2 ಮುಷ್ಟಿಯಷ್ಟು ತೆಂಗಿನ ತುರಿ ಹಾಕಬೇಕು. ನೋಡಿ, ನಾನು 300 150 ಗ್ರಾಮನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಳ್ಳೆ ಗ್ರೈಂಡ್ ಮಾಡುವ. ತರಿ ತರಿಯಾಗಿ ರುಬ್ಬಿ ತರಬೇಕು ಇದನ್ನು, ಆಗ ಮಾತ್ರ ರುಚಿಯಾಗುತ್ತೆ ಮೀನು ಸಾರು. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿದ್ರೆ ಆಯಿತು.
ಇಲ್ಲಿ ನಾನು ಫಿಶ್ ಕರಿ ಕ್ಲೇ ಪಾಟಲ್ಲಿ ಮಾಡ್ತಾ ಇದ್ದೇನೆ. ತುಂಬ ಸೂಪರಾಗುತ್ತೆ ಕ್ಲೇ ಪಾಟಲ್ಲಿ ಮಾಡಿದರೆ. ಇದಕ್ಕೆ ನಾನು ತೆಂಗಿನ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಒಳ್ಳೆ ಬಿಸಿ ಆದಮೇಲೆ ಚಾಪ್ ಮಾಡಿ ಇಟ್ಟ ಈರುಳ್ಳಿಯನ್ನು ಹಾಕಿದರೆ ಆಯಿತು. ಇದು ಸ್ವಲ್ಪ ಈ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡುವ. ಈಗ ಇದಕ್ಕೆ ಹಾಕ್ತಾ ಇದ್ದೇನೆ 2 ಗ್ರೀನ್ ಚಿಲ್ಲೀಸ್, ಹಸಿಮೆಣಸು, ಮತ್ತು ನೋಡಿ ಒಂದು ಸಣ್ಣ ತುಂಡು ಶುಂಠಿ, ಇದು ಕೂಡ ಸ್ವಲ್ಪ ಹೊತ್ತು ಇದರಲ್ಲಿ ಫ್ರೈ ಮಾಡುವ. ಈಗ ನಾನು ಇದನ್ನು ಮ್ಯಾಂಗೋವನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನಮಗೆ ರಾ ಮ್ಯಾಂಗೋ ಹಾಕಲಿಕ್ಕೆ ಇಲ್ಲ, ಸ್ವಲ್ಪ ಹಣ್ಣಾದ, ಅಂದರೆ ರಾ ಮ್ಯಾಂಗೋ ಸ್ವಲ್ಪ ದಿನ ಇಟ್ಟರೆ ಅದು ಅರ್ಧ ಹಣ್ಣಾಗುತ್ತಲ್ಲ, ತುಂಬ ಹಣ್ಣಾದದಲ್ಲ, ತುಂಬ ಸ್ವೀಟ್ ಆದದಲ್ಲ, ಅಂದರೆ ತುಂಬ ರಾ ಮ್ಯಾಂಗೋ ಅಂದರೆ ಕಚ್ಚಾ ಮ್ಯಾಂಗೋ ಕೂಡ ಅಲ್ಲ, ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಇರುತ್ತೆ ಅಲ್ಲ, ಕಚ್ಚಾ ಮತ್ತು ಎಂತ ಹೇಳ್ತಾರೆ ಅದು ಸ್ವೀಟ್ ಮಿಕ್ಸ್ ಆಗಿ ಟ್ಯಾಂಗಿ ಇರುತ್ತೆ ಮ್ಯಾಂಗೋ. ಆ ರೀತಿಯ ಮ್ಯಾಂಗೋವನ್ನು ಹಾಕಬೇಕು. ಮತ್ತು ಸ್ವಲ್ಪ 2 ನಿಮಿಷ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ಇದನ್ನು ರುಬ್ಬಿದ ಮಸಾಲವನ್ನು ಇದಕ್ಕೆ ಹಾಕಿ ಒಂದು 5 ನಿಮಿಷ ಇದನ್ನು ಈ ರೀತಿಯೇ ಈ ಮ್ಯಾಂಗೋ ಜೊತೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸೂಪರ್ ಆಗುತ್ತೆ ಮಾತ್ರ ಈ ಫಿಶ್ ಗ್ರೇವಿ ಉಂಟಲ್ಲ, ಒಮ್ಮೆ ಟ್ರೈ ಮಾಡಿ ನೀವು. ಮತ್ತು ಈ ಒಣ ಮೀನು ಕೂಡ ಹಾಕಿ ಮಾಡ್ತಾರೆ, ಮ್ಯಾಂಗೋ ಮತ್ತು ಒಣ ಮೀನು, ಅದು ಕೂಡ ಒಳ್ಳೆಯದಾಗುತ್ತೆ. ಈ ರೀತಿಯ ಫ್ರೆಶ್ ಮೀನು ಹಾಕಿದರೆ ಇನ್ನೂ ಟೇಸ್ಟ್ ಜಾಸ್ತಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸ್ವಲ್ಪ ನಾನು ಇದಕ್ಕೆ ನೀರನ್ನು ಹಾಕಿದ್ದೇನೆ, ನೋಡ್ಬೋದು. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ನೀರು ಕಡಿಮೆ ಇದೆ, ಇನ್ನು ಸ್ವಲ್ಪ ನೀರನ್ನು ನಾನು ಸೇರಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಹಾಕುವ ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿದರೆ ಆಯಿತು. ಮತ್ತು ಒಂದು ಬಾಯ್ಲ್ ಬಂದ ನಂತರ ಕ್ಲೀನ್ ಮಾಡಿ ಇಟ್ಟ ಫಿಶನ್ನು ಹಾಕಿದರೆ ಆಯಿತು. ಸೂಪರ್ ಆಗುತ್ತೆ ಮಾತ್ರ. ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಇರುತ್ತೆ ಇದರದ್ದು. ನೋಡಿ, ಒಳ್ಳೆ ಬಾಯ್ಲ್ ಆಗಿದೆ ಗ್ರೇವಿ. ಈಗ ಇದಕ್ಕೆ ಕ್ಲೀನ್ ಮಾಡಿ ಇಟ್ಟ ಮೀನನ್ನು ಹಾಕಿದರೆ ಆಯಿತು. ಮತ್ತು ಮಸಾಲ ಮಾಡುವಾಗ ಮಸಾಲಕ್ಕೆ ಸ್ವಲ್ಪ ಅಜ್ವಾಯಿನ ಹಾಕಬೇಕು. ತುಂಬ ಒಳ್ಳೆಯದು ಮೀನಿಗೆ ಅಜ್ವಾಯಿನೆಲ್ಲ ಹಾಕಿದರೆ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಜ್ವಾಯಿನ ಹಾಕಬೇಕು. ಮತ್ತು ಒಗ್ಗರಣೆಗೆ ಸ್ವಲ್ಪ ಕರಿ ಲೀವ್ಸ್ ಹಾಕಿದರೂ ಒಳ್ಳೆಯದು, ಸೂಪರ್ ಆಗುತ್ತೆ. ನೋಡಿ, ಎಲ್ಲ ಫಿಶನ್ನು ನಾನು ಈ ಮಸಾಲಕ್ಕೆ ಹಾಕಿದ್ದೇನೆ. ಇನ್ನೊಂದು ಬಾಯ್ಲ್ ಬಂದರೆ ಆಯಿತು.
MangoFishCurry ready ಆಗುತ್ತೆ. ಸೂಪರ್ ಟೇಸ್ಟ್ ಇದು. ಈ ಬಾಯ್ಲ್ಡ್ ರೈಸ್ ಜೊತೆ ಅಂತ ಹೇಳಲಿಕ್ಕಿಲ್ಲ, ಸೂಪರ್ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ಫಿಶ್ ಗ್ರೇವಿ. ಮತ್ತು ಮಾವಿನ ಹಣ್ಣು ಹಾಕುವಾಗ ಕಾಯಿ ಮಾವಿನ ಹಣ್ಣು ಅಲ್ಲ, ಅರ್ಧ ಹಣ್ಣಾಗಿರುತ್ತಲ್ಲ, ತುಂಬ ಹಣ್ಣಾದದ್ದು ಕೂಡ ಅಲ್ಲ, ಅರ್ಧ ಹಣ್ಣಾದ ಮಾವಿನ ಹಣ್ಣು ಹಾಕಬೇಕು. ಆಗ ಮಾತ್ರ ಒಳ್ಳೆ ಟೇಸ್ಟಿ ಕೊಡುತ್ತೆ. ಹಾಗೆ ನೋಡಿ, ನಿಮಗೆ ಈ ನನ್ನ ರೆಸಿಪಿ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ. ಮತ್ತು ಇಷ್ಟ ಆದರೆ ಒಂದು ಲೈಕ್ ಕೊಡಿ, SHARE ಮಾಡಿ, SUBSCRIBE ಮಾಡಿ. Bye bye, take care.